ಬಿಟ್ಟಲ್ಲೂ ಕೂಡ ಎರಡು ವೆರೈಟಿ ಇದೆ. ಒಂದು ಸಿಂಗಲ್ ಲೇಯರ್ ಬಿಟ್ ಅಂತ ಬರುತ್ತೆ, ಇನ್ನೊಂದು ಡಬಲ್ ಲೇಯರ್ ಬಿಟ್ ಅಂತ ಬರುತ್ತೆ. ಈಗ ಪ್ರೈಸು ಅರ್ತೆಗರು ಯಾವ ರೀತಿ ರೇಟ್ ಡಿಪೆಂಡ್ ಆಗುತ್ತೆ ಅಂದರೆ, ನೀವು ತಾಣ ಬಿಟ್ಟ ಮೇಲೆ ರೇಟ್ ಡಿಪೆಂಡ್ಗಳಿಗೂ ಬಿಟ್ಟು ಚೇಂಜ್ ಮಾಡ್ಕೋಬೋದು. 2 ಇಂಚಿನ ಬಿಟ್ಟು, 4 ಇಂಚಿನ ಬಿಟ್ಟು, 6 ಇಂಚಿನ ಬಿಟ್ಟು, 8 ಇಂಚಿನ ಬಿಟ್ಟು, 10 ಇಂಚಿನ ಬಿಟ್ಟು, 12 ಇಂಚಿನ ಬಿಟ್ಟು ತನಕ ಸಿಗುತ್ತೆ. ಅರ್ತೆಗರ್ ಬಂದು 9800ರಿಂದ ಸ್ಟಾರ್ಟಿಂಗ್ ರೇಟ್ ಸಿಗುತ್ತೆ. ಸ್ಟಾರ್ಟಿಂಗ್ ರೇಟು 9800ರಿಂದ 13,500, 14,000, 15,000, 16,000 ಆ ಟೈಪೆಲ್ಲ ಅರ್ತೆಗರ್ ಸಿಗುತ್ತೆ. ಈಗರಲ್ಲಿ 52 CC, 68 CC, 72 CC, ಮೂರು ಮೂರು ಟೈಪು ಅರ್ತೆಗರ್ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅರ್ತೆಗರ್ ಡಿಗ್ಗರ್ ಅಂತ ಏನು ಕರಿತೀವಿ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರು ರಾಜೇಂದ್ರ ರೋಡಲ್ಲಿ ಅಂಗಡಿ ಇತ್ತು. ಈಗ ಶಿಫ್ಟ್ ಮಾಡಿದ್ದೀವಿ. ಅಂದರೆ ಹಳ್ಳಿಲಿ ಇದ್ದ ಅಂಗಡಿನ ಸಿಟಿಗೆ ಶಿಫ್ಟ್ ಮಾಡಿದ್ದೀವಿ, ಬೀರೂರಿಗೆ ಶಿಫ್ಟ್ ಮಾಡಿದ್ದೀವಿ. ಬೀರು ರಾಜೇಂದ್ರ ರೋಡಲ್ಲಿ ಹಳ್ಳಿಲಿತ್ತು, ಸಿಟಿ ಶಿಫ್ಟ್ ಮಾಡಿದ್ದೀವಿ. ಸಿಟಿಲಿ ಇದು ಪೊಲೀಸ್ ಸ್ಟೇಷನ್ ಪಕ್ಕ DCC bank ಎದುರುಗಡೆ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ಬಂದು ಒಂದು ಸಲ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದ್ರೆ ಒಳ್ಳೆಯದು, ನೋಡ್ಕೊಂಡು ಕೂಡ ತಗೊಂಡು ಹೋಗೋದು. ಇಲ್ಲ ಡೆಲಿವರಿ ಬೇಕಂದರೆ ಡೆಲಿವರಿ ಕೂಡ ಸಿಗುತ್ತೆ.